ಶಿಕ್ಷಣ ಪ್ರಸಾರಕ ಮಂಡಲ ರಾಯಬಾಗ್ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಾರೂಗೇರಿ ಮಹಾವಿದ್ಯಾಲಯದಲ್ಲಿ ಆಚರಿಸಲಾಯಿತು. ಹಾರೂಗೇರಿ ಪಟ್ಟಣದ ಹಾರೂಗೇರಿ ವಿದ್ಯಾಲಯ ಹಾರೂಗೇರಿ ಅಬಾಜಿ ಕ್ರೀಡಾಂಗಣದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಸನ್ಮಾನ್ಯ ಶ್ರೀ ಅಮರಸಿಂಹ ವಿ ಪಾಟೀಲ್ ಚೇರ್ಮನ್ ಅವರು ಶಿಕ್ಷಣ ಪ್ರಸಾರ ಮಂಡಳ ರಾಯಬಾಗ್ ಮಾಜಿ ಲೋಕಸಭಾ ಸದಸ್ಯರು ಬೆಳಗಾವಿ ಇವರಿಂದ ಆಯೋಜಿಸಲಾಯಿತು. ದಿವ್ಯ ಸಾನ್ನಿಧ್ಯ ಮಥುರಾ ವೀರಾಂಜನಿ ಅಖಾಡ ಒಂದು ಸಾವಿರದ ಎಂಟು ಶ್ರೀ ಮಹಾಮಂಡಲೇಶ್ವರ ಶ್ರೀ ರಾಜೇಂದ್ರ ಗಿರಿ ಮಹಾರಾಜರು, ಅಹಮದಾಬಾದ್ ಅಂತಾರಾಷ್ಟ್ರೀಯ ಯೋಗಾಚಾರ್ಯ ಶ್ರೀ ಹರ್ಷಾನಂದ ಸ್ವಾಮೀಜಿ, ಹಳ್ಳೂರು ಡಾಕ್ಟರ್ ಶ್ರೀ ಅಲ್ಲಮಪ್ರಭು ಸ್ವಾಮಿಗಳು, ಶ್ರೀ ಮನೋಮಿ ಮಹಾಸಂಸ್ಥಾಪಪೀಠ ಇವರೆಲ್ಲರ ಸಹಯೋಗದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಎಲ್ ಎಸ್ ಜಮಗಿ, ತ್ರಿಕಾಲ Amarasingha Patil, Basanagouda Asangi, doctor C R Gudasi, Jaipal Nagnur, Hanumanth L Shetty, Shrimati Bhagyashree Patil, Singadi madam ಹಾಗೂ ಪಟ್ಟಣದ ಅನೇಕ ಗಣ್ಯಮಾನ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು, ಎಲ್ಲ ಅಂಗ ಸಂಸ್ಥೆಯ ಸಿಬ್ಬಂದಿಗಳು ಈ ಯೋಗ ಶಿಬಿರದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, U K first news, Raibag.
उतना ऑक्सीजन देती जाती है और देती जाती है और देती जाती है। उसके पास कोई कमी नहीं है, कमी आपके मन की है। इस मन के विकार को खोलिए, उस बंदर को रोकिए। योगाश्चित्त वृत्ति निरोधाः, मन का प्रवाह रुक जाए, यही योग है। मैं नहीं कह रहा, मुनि पतंजलि कह रहे हैं, अष्टांग योग में कहते हैं वो, योगाश्चित्त वृत्ति निरोधाः। निरोध करने के लिए आप प्रकृति के अनमोल खजाने से जुड़िए। दोनों हाथ ऊपर, पूरी ऊर्जा के साथ आपको हंसना है। <laughs> जब तक कार्बन है कचरा। पानी पीते समय गिलास या पात्र में झूठा जल नहीं छोड़ूंगा। हाथ नीचे, पानी आपसे बात करेगा, वो जल आपसे बात करेगा, आप उसको सम्मान देना तो सीखो। दोनों हाथ ऊपर करो। रीमा जीमा रीमा जीमा। गलतियों से बीमारियों के चक्रव्यूह में फंस रहे हैं। अगर यही सब कुछ चलता रहा जो आप चला रहे हैं, तो आने बूंद प्रकृति कितनी ऊर्जा से प्रकट कर, और हम इस पवित्र जल को गंदे नालों में बदलकर देश के भविष्य को।
ಈ ಕಾರ್ಯಕ್ರಮ ಜಗತ್ತಿನಾದ್ಯಂತ ಬಹಳ ಅದ್ಧೂರಿಯಾಗಿ, ಬರೇ ಭಾರತಕ್ಕಷ್ಟೇ ಸೀಮಿತವಲ್ಲ, ಯೋಗ ಅಂದ್ರೆ ಒಂದು ಧರ್ಮಕ್ಕೆ ಸೀಮಿತವಲ್ಲ, ಒಂದು ದೇಶಕ್ಕೆ ಸೀಮಿತವಲ್ಲ, ಯಾವುದೇ ವಯಸ್ಕರಿಗೆ ಸೀಮಿತವಲ್ಲ. ಅಂತ ಒಂದು ಅದ್ಭುತವಾದ ಈ ಯೋಗವನ್ನ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನಾಗಿ ಮಾಡಿದ ಶ್ರೇಯಸ್ಸು ನಮ್ಮ ಪ್ರಧಾನಮಂತ್ರಿ ಆದಂತ ಹೆಮ್ಮೆ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಹೋಗ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯು ಎನ್ ಅಸೆಂಬ್ಲಿಯಲ್ಲಿ ಅವರ ರಿಕ್ವೆಸ್ಟ್ ಮಾಡಿ ಯೋಗವನ್ನ ಅಂತಾರಾಷ್ಟ್ರೀಯ ದಿನ, ಈ ದಿನವನ್ನು ಇಪ್ಪತ್ತೊಂದನೇ ಜೂನ್ ದಿನವನ್ನ ಅಂತಾರಾಷ್ಟ್ರೀಯ ದಿನವನ್ನಾಗಿ ಘೋಷಣೆ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದರಂತೆ ಈ ಯೋಗ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಕಾರ್ಯಕ್ರಮದ ಬಗ್ಗೆ ಹೃತ್ಪೂರ್ವಕವಾಗಿ ನಾಲ್ಕು ದಿನಗಳವರೆಗೆ ವಿಶೇಷವಾಗಿ ನಮ್ಮ ಸ್ವಾಮೀಜಿ ಅವರಂತ ಹರ್ಷಾನಂದ ಸ್ವಾಮೀಜಿ ಅವರು ಸಾಕಷ್ಟು ಜನರು ಯೋಗದ ಬಗ್ಗೆ ಹೇಳಿದ್ದಾರೆ. ಸೊ ಯೋಗದ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಜಾಸ್ತಿ ಹೋಗೋದಿಲ್ಲ. ಒಂದ್ ಎರಡು ವಾಕ್ಯದಲ್ಲಿ ಹೇಳ್ಬೇಕಂತಂದ್ರೆ, ಯೋಗ ಎಲ್ಲರಿಗೂ ಇರ್ತದ. ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ವಯಸ್ಕರವರೆಗೂ ಕೂಡ ಈ ಯೋಗವನ್ನ ಮಾಡಬಹುದು. ಇದರಲ್ಲಿ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಧರ್ಮದಿಂದ ಇದನ್ನ ಬೇರ್ಪಡಿಸಬೇಕು.
ಯೋಗ ದಿನಾಚರಣೆ ಆಚರಣೆಯನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಹಾರೂಗೇರಿ ವಿದ್ಯಾಲಯ ಹಾರೂಗೇರಿ ಆವರಣದಲ್ಲಿ ಉತ್ತರ ಹಿಂದೂಸ್ತಾನದ ಸುಪ್ರಸಿದ್ಧ ಖ್ಯಾತ ಇಬ್ಬರು ಯೋಗಿಗಳು ಹರ್ಷಾನಂದ ಸ್ವಾಮೀಜಿಯವರು ಮತ್ತು ಅಹಮದಾಬಾದಿಂದ ಬಂದಿರತಕ್ಕಂಥ ಇನ್ನೊಬ್ಬ ಸ್ವಾಮೀಜಿಯವರು ನಾಲ್ಕು ದಿವಸದವರೆಗೆ ಸಂಪೂರ್ಣ ಯೋಗಾಭ್ಯಾಸವನ್ನು ಈ ಭಾಗದ ಸಾರ್ವಜನಿಕರಿಗಾಗಲಿ, ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸಿ ಹೇಳಿದರು. ಉತ್ತರ ಹಿಂದೂಸ್ತಾನದಿಂದ ಯಾರಾದರೂ ಯೋಗಿಗಳಾಗಲಿ ಸನ್ಯಾಸಿಗಳಾಗಲಿ ಈ ಭಾಗಕ್ಕೆ ಬಂದ, ವಿಶೇಷವಾಗಿ ಕರ್ನಾಟಕದ ಈ ಭಾಗದಲ್ಲಿ ಬಂದ ಬೋಧನೆಯನ್ನು ಮಾಡಿದ್ದು ನನಗೆ ಗೊತ್ತಿದ್ದ ಪ್ರಕಾರ ಪ್ರಥಮ ಬಾರಿ. ಮತ್ತು ನಾಲ್ಕೈದು ದಿವಸದವರೆಗೆ ಇದೇನು ಶಿಬಿರ ನಡೀತು, ಭಾಳಷ್ಟು ಜನ ಬಂದು ಅದರ ಅನುಭವವನ್ನು ಪಡೆದರು. ಉಪಯೋಗದಾಯಕವಾದ ಮಾರ್ಗದರ್ಶನ ಕೂಡ ಸ್ವಾಮೀಜಿಯವರು ಇಬ್ಬರು ನೀಡಿದರು. ಇಂಥ ಒಂದು ಸಂದರ್ಭದಲ್ಲಿ ಈ ಯೋಗಾಸನಗಳೇನು ಅವರು ತಿಳಿಸಿದರು, ಇದನ್ನು ಪ್ರತಿ ವರ್ಷ ನಾವು ಅದನ್ನು ಮುಂದುವರ್ಸಕ್ಕೆ ಪ್ರಯತ್ನ ಮಾಡ್ತೀವಿ. ಬೇರೆ ಬೇರೆ ಸ್ಥಳದಲ್ಲಿ ಹೆಚ್ಚು.